ಮತ್ತೆ ಬಹಳ ಬಹಳ ಚೆನ್ನಾಗಿ ತೆಗೆದಿದ್ದಾರೆ. ಯಾವುದು ಕೂಡ ಒಂದ್ ಕ್ಷಣ ಕೂಡ ಯಾಮಾರಿಲ್ಲ, ಅಷ್ಟು ಚೆನ್ನಾಗಿ ಸ್ಕ್ರೀನ್ ಪ್ಲೇ, ಮ್ಯೂಸಿಕ್, ಸಾಂಗ್ಸ್, ಕತೆ, ಫೈಟ್ಸ್ ಎಲ್ಲ ಚೆನ್ನಾಗಿದೆ. ಇಬ್ರು ನೋಡಿ ಬಹಳ ಖುಷಿ ಆಯ್ತು. ಒಂಥರ ಅದ್ಭುತವಾದ ಸಿನಿಮಾ ನೋಡಿದ್ದೀನಿ. ನಂಗೆಲ್ಲ ಅದ್ಭುತವಾದ ಸಿನಿಮಾ ಇದೆ. ಕನ್ನಡ ಸಿನಿಮಾದಲ್ಲಿ ತುಳು ಕನ್ನಡ ಮಾಡೋದು ತುಂಬಾ ಬ್ಯೂಟಿಫುಲ್ ಆಗಿದೆ. ನನಗೆ ತುಂಬಾ ಇಷ್ಟ ಆಯ್ತು. ನಾನು ಹೆಂಗೆ ನೆನ್ಸ್ಕೊತಿದ್ದೆ ನನ್ನ ಮಗ ರೂಪೇಶ್ ಶೆಟ್ಟಿ ಸಿನಿಮಾನ, ಜೈ ಅನ್ನೋ ಸಿನಿಮಾನ ಎಷ್ಟು ಖುಷಿ ಪಟ್ಟಿದ್ರು ನನಗೆ ಮಾತ್ರ ಗೊತ್ತು. ಕಾಯ್ತಾ ಇದ್ದೆ, ಇವತ್ತು ನೋಡಿದೀನಿ, ಖುಷಿ ಆಗಿದೆ. ನನ್ನ ಮಗಳು, ನನ್ನ ಹೆಂಡತಿ ರೂಪೇಶ್ ಶೆಟ್ಟಿ ಏನ್ ಹೇಳ್ತಾರೆ ನನ್ನ ಮಾತು ಕೇಳ್ಬೋದು.
ನಾನೇನು ಅಂತ ಹೇಳೋದು, ನೀವ್ ಹೇಳಿದ್ರೆ ಆಯ್ತು. ಇಲ್ಲ, ಗುರುಜಿ ಬಂದಿರೋದು ತುಂಬಾ ಖುಷಿ ಆಗಿದೆ. ಜೈ hotel.
ನೀವೇನ್ ಹೇಳ್ತೀರಾ ಅದು ನಮ್ಗೆ ಇವಾಗ ನಾವ್ ಅದಕ್ಕೆ ಕಾಯ್ತಾ ಇದ್ದೀವಿ.
ಇಲ್ಲ, ನನಗೆ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಅದ್ಭುತವಾಗಿತ್ತು. ಅಂದ್ರೆ ಇವ್ರು ಯಾವಾಗ ಬಂದಾಗ್ಲೂ ಒಂಥರ ಸಕ್ಕತ್ತಾಗಿತ್ತು ಈ ಕತೆ. ಇವ್ರು ಬಂದ್ಮೇಲೆ ತುಂಬಾ ಚೆನ್ನಾಗಿತ್ತು. ಒಂಥರ ಎಲ್ಲಾ ಕಬಡ್ಡಿ ಆಗಿರ್ಬೋದು, ತಾಯಿ ಸೆಂಟಿಮೆಂಟ್ ಆಗಿರ್ಬೋದು, ಹಳ್ಳಿ ಕತೆ ಆಗಿರ್ಬೋದು, ಒಂದು ಬ್ರಿಡ್ಜ್ ಆಗಿರ್ಬೋದು, ಅದ್ಭುತವಾದ ಕತೆ ಮಾಡಿದ್ದಾರೆ. ತುಂಬಾ ಖುಷಿ ಆಗಿದೆ. ಕನ್ನಡ ಜನ ಎಲ್ಲ ನೋಡಿ ದಯವಿಟ್ಟು. ಬಿಗ್ ಬಾಸ್ ಅಲ್ಲಿ ನೀವು ಚೆನ್ನಾಗಿ ರೂಪೇಶ್ ಶೆಟ್ಟಿನ ಪರಿಚಯ ಆಯ್ತು ನಮಗೂ, ಅವ್ರಿಗೂ ಜನಕ್ಕೂ ಹಾಗೆ ಎಲ್ಲಾ ರೀತಿಯಲ್ಲೂ ಪರಿಚಯ ಆಗಿದೆ. ಈ ಸಿನಿಮಾನ ಎಲ್ಲರೂ ನೋಡಿ ಖುಷಿ ಪಡಿ, ಎಂಜಾಯ್ ಮಾಡಿ. ಒಳ್ಳೆ ಕತೆ, ಇಡೀ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಒಳ್ಳೇದಾಗ್ಲಿ.
Thank you, thank you so much ಗುರುಗಳೇ.
ಸೊ ಎಲ್ರಿಗೂ ನಮಸ್ಕಾರ. ಈಗ ತಾನೇ ಜೈ ಸಿನಿಮಾ ನೋಡ್ಕೊಂಡ್ ಬಂದ. ಒಂದು ಬಾಳೆಯಲ್ಲೇ ಊಟ ಮಾಡ್ದಂಗಿತ್ತು. ಬಾಳೆಯಲ್ಲಿ ಎಲ್ಲ ಇರುತ್ತೆ, ಏನ್ ತಿನ್ಬೇಕು ಏನ್ ಬಿಡ್ಬೇಕು ಅಂತ ಅಚ್ಚುಕಟ್ಟಾದಂತ ಊಟ. ಯಾಕಂದ್ರೆ ಈ ಸಿನಿಮಾ ಯಾಕೆ ಹೇಳ್ತಿದ್ರೆ, ಒಂದು ನಿರ್ದೇಶನ ಜೊತೆ ನಟನೆ ಗೆಲ್ಲೋದು ಬಹಳ ಕಷ್ಟವಾದ ಕೆಲಸ. ಅದರಲ್ಲಿ ಇತ್ತೀಚೆಗೆ ಕಾಂತಾರದಲ್ಲಿ ಗೆದ್ದಂತ ನಮ್ಮ ರಿಷಬ್ ಶೆಟ್ಟಿ ನಿರ್ದೇಶನದ ನಟನೆಯಲ್ಲಿ ಹೆಂಗ್ ಗೆದ್ದಿದ್ದಾರೋ, ಈ ಸಿನಿಮಾನವೇ ನಾನು ಹೃದಯದಂತರ ಹೇಳ್ತೀನಿ, ನನ್ನ ಗೆಳೆಯರಾದ ರಾಕ್ ಸ್ಟಾರ್ ರೂಪೇಶ್ ಶೆಟ್ಟಿ ಸರ್ ಅವರು ಗೆದ್ದಿದ್ದಾರೆ.
Thank you so much.
ಬರ್ಬೇಕಾದ್ರೆ ನಿಜ ನಂಗೆ ಏನ್ ಎಕ್ಸ್ಪೆಕ್ಟೇಷನ್ಸ್ ಇರ್ಲಿಲ್ಲ. ಲಿಟ್ಲ್ ಎಕ್ಸ್ಪೆಕ್ಟೇಷನ್ ಇತ್ತು. ನಿಜವಾಗ್ಲೂ ಒಂದು ಅಚ್ಚುಕಟ್ಟಾದ ಸಿನಿಮಾ ಮಾಡಿರ್ತಾರೆ ಅಂತ. ಬಟ್ ಎಕ್ಸ್ಪೆಕ್ಟೇಷನ್ ಮೀರಿದಂತ ಒಂದು ಸಿನಿಮಾ ಇದು. ನಾನು ನನ್ನ ಸಿನಿಮಾ ಡೈರೆಕ್ಷನ್ ಅಲ್ಲಿ ಹೆಚ್ಚಾಗಿ ನನ್ನ ಸಿನಿಮಾಗಳು ಡೈರೆಕ್ಟ್ ಮಾಡೋದು ಕಾಮಿಡಿ ಜನ ಸಿನಿಮಾನೇ. ಬಟ್ ಇವತ್ತು ನಕ್ಕು ನಕ್ಕು ಫಸ್ಟ್ ಹಾಫ್ ಸಾಕಾಯ್ತು. ಆ ಕಲಾವಿದರು ಹುಡುಕ್ತಾ ಇದೆ ನಾನು ಇಂಟರ್ವಲ್ ಬ್ಯಾಕ್ ಆಚೆ ಬಂದಾಗ, ಎಲ್ಲಿದ್ದಾರೆ ಅವರು ಕಾಮಿಡಿ ಆಕ್ಟರ್ಸ್ ಅಂತ. ಏನ್ರಿ ಅವರೆಲ್ಲ ಅದ್ಭುತ ಕಲಾವಿದರು, ಅವ್ರ ಟೈಮಿಂಗ್ಸ್ ಏನು, ತುಂಬಾ ಚೆನ್ನಾಗಿ ಕೆಲಸ ತಗೊಂಡಿದ್ದೆ ಅವ್ರ ಹತ್ರ. ನಾನು ನಿಜವಾಗ್ಲೂ ಅವ್ರನ್ನ ಮೀಟ್ ಮಾಡ್ಬೇಕು ಒಂದ್ಸಲ. ಮತ್ತೆ ನನ್ನ ಸಿನಿಮಾಗಳಲ್ಲಿ, ಮುಂದಿನ ಸಿನಿಮಾಗಳಲ್ಲಿ ನಾನು ಅವ್ರ ಜೊತೆ ಕೆಲಸ ಮಾಡಕ್ ನಾನು ಇಷ್ಟಪಡ್ತೀನಿ.
Wow.
ಆ ಕಲಾವಿದರು ಎಲ್ಲೇ ಇರ್ಲಿ, ಅವ್ರು ಮಂಗಳೂರಲ್ಲಿ ಇರ್ತಾರೋ ಎಲ್ಲಿರ್ತಾರೋ ಗೊತ್ತಿಲ್ಲ, ನಾನು ಅವ್ರ ಜೊತೆ ಕೆಲಸ ಮಾಡ್ಬೇಕು ಅಂತ ಅದ್ಭುತ ಕಲಾವಿದರು. ನಾನು ಇವತ್ತು ಅವ್ರು ಸಿನಿಮಾ ನೋಡೋದಾಯ್ತು. ಇಡೀ ಸಿನಿಮಾದಲ್ಲಿ ನಮ್ಮ ಹೀರೋಯಿನ್ ಆಗ್ಬೋದು, ತುಂಬಾ ಚೆನ್ನಾಗಿ ಅವ್ರು ಕೊಟ್ಟಂತ ಪಾತ್ರ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಬ್ಲೆಂಡ್ ಮಾಡೋದಿದೆಯಲ್ಲ ಎಲ್ಲ, ಅದೇ ಬಳೆ ಊಟ ಎಷ್ಟು ಚೆನ್ನಾಗಿ ಬ್ಲೆಂಡ್ ಮಾಡಿದ್ದಾರೆ. ಆ ಒಂದು ಬ್ರಿಡ್ಜ್ ವಿಷಯನ ಆ ಲಾಸ್ಟ್ ತಗೊಂಡು ಕನೆಕ್ಟ್ ಮಾಡೋದು, ಆ ಎಂಡ್ ಮಾಡೋದು, ಅಲ್ಲಿ directed by film by Rupesh Shetty ಅಂತ ಹಾಕೊಳ್ಳೋದು, ಅಂದ್ರೆ ನನ್ನ ಗೋಲ್ ಅಚೀವ್ಮೆಂಟ್ ಮಾಡೋದು ಅಂತ ಹೇಳೋದು. ಒಬ್ಬ ಕಾರ್ಯಕರ್ತ ಸಿನಿಮಾ ಒಬ್ಬ ಕಾರ್ಯಕರ್ತನೇ ಒಬ್ಬ MLA ಅಂತ ಹೇಳುವಂತ ಒಂದು ಪಾಯಿಂಟ್ಸ್ ಆಗ್ಬೋದು, ಸೋಷಿಯಲ್ ಮೆಸೇಜ್ ಆಗ್ಬೋದು, ಆ ಒಂದ್ ಕಡಗದ ವಿಷಯ ಬರುತ್ತೆ, ಆ ಒಂದು ಎಮೋಷನ್ ತಗೋಬೋದು, ಅಮ್ಮ ಸಾಯೋದಾಗ್ಬೋದು, ಇಂಟ್ರೋ ಬ್ಲಾಕ್ ಅಂತ ಒಂದಷ್ಟು ಫನ್ ತಗೊಂಡು ಒಂದು ಕಾಮಿಡಿ ಟರ್ನ್ ಮಾಡಿ ಹೆಂಗೋದು ಎಮೋಷನಲ್ ನಿಲ್ಸೋದು. ಆಚೆ ಬಂದಾಗ ನಾನು ಕೆ ಮಂಜು ಸರ್ ಎಲ್ಲ ಮಾತಾಡ್ತಾ ಇದ್ದೆ ಅದೇ ಆ ವಿಷಯನ. ಎಷ್ಟು ಚೆನ್ನಾಗಿತ್ತು ಇಂಟರ್ವಲ್ ಬ್ಲಾಕ್, ಪಾಯಿಂಟ್ಸ್ ಆಗ್ಬೋದು. ನೆಕ್ಸ್ಟ್ ಏನು ಅಂತ ಇರ್ಬೇಕಾರೆ ಅಗೇನ್ ರೌಂಡ್ ಅಪ್ ಮಾಡ್ತಾರೆ. ಇದು ಟೋಟಲ್ ಪ್ಯಾಕೇಜ್. ಇದು ದೊಡ್ಡ ಮಟ್ಟಕ್ಕೆ ಗೆಲ್ಬೇಕಾದಂತ ಸಿನಿಮಾ, ಗೆದ್ದೇ ಗೆಲ್ಲುತ್ತೆ, no doubt sir. Double congratulation.
Thank you so much sir.
Direction ಆಗಿದ್ದೀರಾ, ನಟನೆ ಗೆದ್ದಿದ್ದೀರಾ.
Thank you.
ನಮ್ಮಂತ ನಿರ್ದೇಶಕರಿಗೆ ಅವಕಾಶ ಕೊಡ್ತಾ ಇರಿ, ಕೆಲಸ ಮಾಡೋಣ.
Oh,
And good luck.
thank you sir. Thank you. Thank you. ತುಂಬಾ thank you sir. ತುಂಬಾ thank you.
ತುಂಬಾ ಖುಷಿಯಾಗಿದೆ ಏನಂದ್ರೆ ಪ್ರತಿ ಒಂದು ಕ್ಯಾರೆಕ್ಟರ್ಗೂ ಒಂದು ಇಂಟ್ರೊಡಕ್ಷನ್ ಅಂತ ಕೊಟ್ಟಿದ್ದೀರಾ, ಒಂದು ಬಿಲ್ಡಪ್ ಕೊಟ್ಟಿದ್ದೀರಾ. ನಂಗೆ ತುಂಬಾ ಇಷ್ಟ ಆಯ್ತು ಅದು.
Thank you.
And ನಮ್ ಸುನೀಲ್ ಶೆಟ್ಟರ್ನ ಯಾವ ತರ ಅಲ್ಲಿ ನೋಡಿದ್ವಿ ತುಳುನಾಡಿಂದ ಬಂದ್ರು ಅಂತ, ಇವತ್ತು ಜೂನಿಯರ್ ಸುನೀಲ್ ಶೆಟ್ಟಿ ಅವ್ರನ್ನ ನಾವು ನೋಡಿದೀವಿ with Same actions, everything.
Oh, thank you so much.
ಒಳ್ಳೆ ಸಿನಿಮಾ, ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ. ಇದು ತುಳು ಸಿನಿಮಾ, ಕನ್ನಡ ಸಿನಿಮಾ, ನಮ್ ಕರ್ನಾಟಕ ಸಿನಿಮಾ. ದಯವಿಟ್ಟು ಬಂದು ಫಿಲಂ ನೋಡಿ. ಪಿಕ್ಚರ್ ತುಂಬಾ ಚೆನ್ನಾಗಿದೆ. ಒಂದು 100 ಜನ ಇರೋ ಗ್ರಾಮದಲ್ಲಿ ಏನೇನ್ ಆಗ್ಬೋದು ಆ ತರದ್ದು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆಮೇಲೆ ನಮ್ ದೀಪಕ್ ಶೆಟ್ಟಿ ಸರ್ ನಮ್ ಶ್ರೀಕಂಠ ಮೂವಿ ಮಾಡಿದ್ರು. ಅವತ್ತಿಂದ ನಮ್ ರಿಲೇಶನ್ಶಿಪ್ ಅದೇ ತರ ಇದೆ. And all the very best for your future things.
Thanks a lot.
All the very best.
ಆಮೇಲೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ. ಆಕ್ಚುಲಿ ಎಷ್ಟೋ ಹಳ್ಳಿನಲ್ಲಿ ಜನರು ನದಿ ದಾಟಕ್ಕೆ ಎಲ್ಲೂ ಬ್ರಿಡ್ಜ್ ಇಲ್ಲ. ಬಟ್ ಈ ಸಿನಿಮಾ ಇಂದ ಪ್ರತಿಯೊಂದು MLAನು ಈ ಸಿನಿಮಾ ನೋಡಿ ಅವರ ಹಳ್ಳಿಗೆ ಬ್ರಿಡ್ಜ್ ಮಾಡ್ಬೇಕು ಅಂತ ಒಂದು ಮೆಸೇಜ್ ಕೊಟ್ಟಿದ್ದಾರೆ.
Thank you sir. Thank you so much sir. Thanks a lot sir. Thank you. Thank you. Thank you. ಖುಷಿ ಆಯ್ತು sir.
ನಮಸ್ಕಾರ. ನಮ್ಮ ಬಿಗ್ ಬಾಸ್ ನ ನನ್ನ ಆತ್ಮೀಯ ಗೆಳೆಯ ರೂಪೇಶ್ ಶೆಟ್ಟಿ ಬಹಳ ಸುಂದರವಾದಂತ ಒಂದು ಚಿತ್ರವನ್ನ ಕನ್ನಡಿಗರಿಗೆ ಕೊಟ್ಟಿದ್ದಾರೆ. ಸೂಪರ್ ಸೋ ನಾವೆಲ್ಲರೂ ನೋಡಿದೀವಿ, ನಕ್ಕದು. ಅದೇ ರೀತಿಯ ಒಂದು ನಗುವಿನ ಟಾನಿಕ್ ನ ಕೊಡೋದಕ್ಕೆ ಜೈ ಅಂತ ಹೇಳಿ, ಜೊತೆಗೆ ಬಂದು ಇದರಲ್ಲಿ ಕೇವಲ ಹಾಸ್ಯ ಅಲ್ಲದೆ ಒಂದು ಸಮಾಜಮುಖಿ ಕಾಳಜಿಯನ್ನ ಇಟ್ಟುಕೊಂಡು ಇವತ್ತೊಂದು ರಾಜಕೀಯ ಪಕ್ಷಗಳಾಗಿರ್ಬೋದು ಅಥವಾ ರಾಜಕೀಯ ನಾಯಕರಾಗಿರ್ಬಹುದು, ಯಾವ ರೀತಿ ತಮ್ಮ ಒಂದು ಕೆಲಸವನ್ನ ಮಾಡ್ಕೊಳ್ಳೋದಕ್ಕೆ ಕಾರ್ಯಕರ್ತರನ್ನ ಬಳಸ್ಕೊಳ್ಳೋದಾಗಿರ್ಬೋದು, ಒಂದಷ್ಟು ಮತ್ತೆ ನಿಜ ಸಮಸ್ಯೆಗಳ ಬಗ್ಗೆ ಅವ್ರು ಮಾತನಾಡದೆ ಅವ್ರು ಮಾಡ್ತಕ್ಕಂಥ ಕೆಲಸಗಳೇನು, ಇದನ್ನೆಲ್ಲ ನಾವು ಅರ್ಥಕೋಬೇಕು ಹೇಗೆ ಅಂತ ತನ್ನ ಬಹಳ ವಿಭಿನ್ನವಾಗಿ ತೋರ್ಸೋದಕ್ಕೆ ಒಂದು ಒಳ್ಳೆ ಚಿತ್ರವನ್ನ ನಮ್ಮ ರೂಪೇಶ್ ಶೆಟ್ಟಿ ಅವರು ಮಾಡಿರ್ತಕ್ಕಂಥದ್ದು. ನಮ್ಗೆ ಇನ್ನೊಂದೇನು ಅಂದ್ರೆ ಬಹಳ ಖುಷಿ, ನಮ್ಮ ಸ್ಯಾಂಡಲ್ವುಡ್ಗೆ ಮತ್ತೊಬ್ಬ ಹೊಸ ಹೀರೋ ಸಿಕ್ಕದ ಅಂತ ಹೇಳಿ ಬಹಳ ಖುಷಿ ಆಗುತ್ತೆ. ನನ್ನ ಆತ್ಮೀಯ ಗೆಳೆಯ ಈತ ಎಷ್ಟು ಎತ್ತರಕ್ಕೆ ಬೆಳೆದ್ರು ನಾನು ತುಂಬಾ ಖುಷಿ ಪಡ್ತೀನಿ. ನೀವು ದೊಡ್ಡ ಸೂಪರ್ ಸ್ಟಾರ್ ಆಗ್ಲಿ. ದಯವಿಟ್ಟು ನನ್ನೆಲ್ಲಾ ಜನತೆಗೆ ಕೇಳ್ಕೊಳ್ಳೋದು, ಕರ್ನಾಟಕ ಜನತೆಗೆ ದಯವಿಟ್ಟು ಬಂದು ನೋಡಿ. ಎಲ್ಲದಕ್ಕೂ ಜೈ ಅಂತ ಹೇಳಿದೀರಾ, ಸುಮಾರು ಚಿತ್ರಗಳಿಗೆ ಜೈ ಅಂತ ಹೇಳಿದೀರಾ. ದಯವಿಟ್ಟು ಈಗ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಈ ಜೈಗೆ ಒಂದ್ಸತಿ ಜೈ ಅಂತ ಹೇಳಿ ಅಂತ ಹೇಳ್ತಾ ನಾನು ಈ ಚಿತ್ರಕ್ಕೆ ನಾನು ಸಮಸ್ತ ಕನ್ನಡಿಗರ ಪರವಾಗಿ ಶುಭಾಶಯ ಕೊಡ್ತಾ ಇದ್ದೀನಿ. ರೂಪೇಶ್ ಶೆಟ್ಟಿ ಹಾಗೂ ಐಶ್ವರ್ಯ ಅವರೇ, ಒಳ್ಳೇದಾಗ್ಲಿ, ಸೂಪರ್ ಆಗಿದೆ, ಜೈ. ಧನ್ಯವಾದಗಳು.
Thank you sir. Thank you so much. Thanks a lot. Thank you. Thank you. Yes.
Ladies first.
ಸದ್ಯಕ್ಕೆ ಕನ್ನಡ ಸಿನಿಮಾ ರಂಗದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ ಬರ್ತಾ ಇಲ್ಲ ಅನ್ನುವಂತ ದೊಡ್ಡ ದೊಡ್ಡ ಮಾತುಗಳು ಕೇಳಿ ಬರ್ತಿರುವ ಈ ಸಮಯದಲ್ಲಿ ರೂಪೇಶ್ ಶೆಟ್ಟಿ ತುಳುನಾಡಿನಿಂದ ಒಂದು ಬಹಳ ಒಳ್ಳೆಯ ಸಿನಿಮಾನ ಕನ್ನಡಕ್ಕೆ ತಂದಿದ್ದಾರೆ. ಜೈ ಸಿನಿಮಾ ಆಕ್ಚುಲಿ ತುಂಬಾ ಚೆನ್ನಾಗಿದೆ. ತುಳುನಾಡಿನ ಸಿನಿಮಾಗಳಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ನಮಗೆ ಕಾಣೋದು ಅಂದ್ರೆ ಅಲ್ಲಿ 60% ಹ್ಯೂಮರ್ ಇರುತ್ತೆ, 70% ಇರ್ಬೋದು. ಇಲ್ಲಿ 60% ಹ್ಯೂಮರ್ ನ ಜೊತೆಯಲ್ಲಿ ಸಾಮಾಜಿಕ ಕಳಕಳಿಯ ಬಹಳ ಒಳ್ಳೆಯ ಉದ್ದೇಶ ಇಟ್ಕೊಂಡು ರೂಪೇಶ್ ಶೆಟ್ಟಿ ಈ ಸಿನಿಮಾನ ನಮ್ಮ ಮುಂದೆ ತಂದಿದ್ದಾರೆ. ರೂಪೇಶ್ ಶೆಟ್ಟಿ ಬಗ್ಗೆ ಎಲ್ಲರಿಗೂ ಗೊತ್ತು, ಮಹಾನ್ ಜಿದ್ದಿ ಅವನು. ಸೊ ಏನಾದ್ರೂ ಸಾಧಿಸ್ಬೇಕು ಅಂದ್ರೆ ಆಕಾಶ ತಲೆ ಕೆಳಗೆ ಮಾಡಿ ಅದು ಸಾಧಿಸ್ತಾರೆ. ಸೊ ಹಾಗಾಗಿ ಆಲ್ the best. ಚೆನ್ನಾಗಿದೆ ಸಿನಿಮಾ. ಅದ್ವಿತಿ, ಎಲ್ಲಾ ಕ್ಯಾರೆಕ್ಟರ್ಸ್ ಬಹಳ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ನಾವು ಎಲ್ಲಾ ಬೇರೆ ಭಾಷೆಯ ಸಿನಿಮಾಗಳನ್ನ ತುಂಬಾ ನೋಡ್ತೀವಿ, ಯಾವುದು ಮಲಯಾಳಂ, ತೆಲುಗು, ತಮಿಳು ಎಲ್ಲಾ ಸಿನಿಮಾಗಳು ನೋಡ್ತೀವಿ. ಈಗ ನಮ್ಮ ಕರ್ನಾಟಕದ ಪ್ರಾದೇಶಿಕ ಭಾಷೆಯಾದ ತುಳುವಿನಿಂದ ಒಂದು ಸಿನಿಮಾ ನಿಮಗಾಗಿ ನಿಮ್ಮ ಮುಂದೆ ಬಂದು ನಿಂತಿದೆ. ಹ್ಯೂಮರ್ ಇಷ್ಟಪಡೋರು ಅದ್ಭುತವಾಗಿದೆ. ಯಾವ್ದಾದ್ರು ಮೆಸೇಜ್ ಇಷ್ಟಪಡೋರು ಅದು ಅದ್ಭುತವಾಗಿದೆ. ಬಹಳ ಸುಂದರವಾದ ಹೀರೋ ಇದ್ದಾರೆ. He looks very cute, ಬಹಳ ಹ್ಯಾಂಡ್ಸಮ್ ಆಗಿ ಕಾಣ್ತಾರೆ ಸ್ಕ್ರೀನ್ ಗಳಲ್ಲಿ. ಅದ್ಭುತ ಇದ್ದಾರೆ. ಅದರ ಜೊತೆಯಲ್ಲಿ ಮಂಗಳೂರಿನ ಅದ್ಭುತ ಹಾಸ್ಯ ಕಲಾವಿದರು ನಿಮ್ಮನ್ನ ನಕ್ಕು ನಕ್ಕು ಸೀಟಿನ ಕೆಳಗೆ ಬೀಳ್ಸೋಕೆ ಟ್ರೈ ಮಾಡ್ತಾರೆ. ಸೊ ಆದ್ರಿಂದ ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ, ಬಹಳ ಒಳ್ಳೆಯ ಸಿನಿಮಾ. ಆ ಕ್ರೆಡಿಟ್ ರೂಪೇಶ್ಗೆ ಹೋಗುತ್ತೆ. ಅವನ ಪ್ರಯತ್ನ ನಿಜವಾಗ್ಲೂ ಚೆನ್ನಾಗಿದೆ, ಅದಕ್ಕೆ ಒಳ್ಳೆಯ ಪ್ರತಿಫಲ ನಿಮ್ಮಿಂದ ಸಿಗ್ಲಿ. Thank you so much.
Thank you ಅಮ್ಮ, thank you so much. Thank you.
ಬನ್ನಿ sir.
Super. Yes, thank you so much. Thank you.
Seriously.
Thank you, thank you ಅಣ್ಣ, thank you.
ಇವ್ರು ಸ್ಟಾರ್ಟ್ ಮಾಡ್ತಾರೆ, ಏನಾದ್ರು ಉಳಿದ್ರೆ ನಾನು ಮಾತಾಡ್ತೀನಿ.
ನೀನೇ ಮಾತಾಡು.
ಮಾತಾಡು, ಮಾತಾಡು. ನಿಜವಾಗ್ಲೂ ಭಾರಿ ಖುಷಿ ಆಯ್ತು. ಸುಮಾರು ದಿನ ಆಗಿತ್ತು ಪ್ರೀಮಿಯರ್ ಶೋಗಳಿಗೆ ಬಂದು. ಬಟ್ ಇವತ್ತು ಏನೋ ಗೊತ್ತಿಲ್ಲ, ಬ್ರದರ್ ಫೋನ್ ಮಾಡಿದ್ರು, ಭಾರಿ ಖುಷಿ ಆಯ್ತು. ನೋಡೋಣ ಹೆಂಗಿರುತ್ತೆ ಅಂತ. ಬಟ್ ನಿಜವಾಗ್ಲೂ ಹೇಳ್ತಾ ಇದೀನಿ, ಅದು ಹೇಳ್ಕೊಳಕ್ಕಾಗ್ತಿಲ್ಲ ಅಂತ ಅದ್ಭುತವಾದಂತ ಪಿಕ್ಚರ್ ಇದು, ಜೈ ಪಿಕ್ಚರ್. ಎಲ್ಲೂ ನಮ್ಗೆ ಬೇಜಾರಂತ ಅನ್ಸೋದೇ ಇಲ್ಲ. ಇಲ್ಲಿ ಬೇಜಾರಾಗ್ಬೋದು, ಅಲ್ಲಿ ಬೇಜಾರಾಗ್ಬೋದು ಅಂತ ನಮ್ ಥಾಟಲ್ಲಿ ಏನಾದ್ರು ಬಂದ್ರು ಯಾವ ಕ್ಷಣದಲ್ಲೂ ಲ್ಯಾಗ್ ಆಗಲ್ಲ. ಅಷ್ಟು ಅದ್ಭುತವಾಗಿದೆ ಪಿಕ್ಚರು. ಲಿಟ್ರಲಿ ಒಂದ್ ಕಡೆ ಕುಂತ್ಕೊಂಡು ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ದೇವರಣಗಳು ಅಣ್ಣ, ಇವರ ಪ್ರಾಮಿಸಿಂಗ್ ಆಕ್ಟರ್.
Thank you.
ತುಂಬಾ ಇಂಡಿಯಾ, ಕರ್ನಾಟಕ ಅಲ್ಲ, ಇಂಡಿಯಾದಲ್ಲಿ ಒಂದು ಅಪ್ಕಮಿಂಗ್ ಹೀರೋ ಯಾರಾದ್ರೂ ಬರ್ತಾ ಇದ್ರೆ ಅದು ನಮ್ ರೂಪೇಶ್ ಶೆಟ್ಟಿ ಅವರು. ದೇವರನ್ನ ಇದು ಯಾವ್ದೇ ರೀತಿ ಹೊಗಳಕ್ಕಲ್ಲ, ಮಾಡಕ್ಕಲ್ಲ. ಅವ್ರಿಗೂ ನಮಗೂ ಕನೆಕ್ಟ್ ಕಮ್ಮಿ, ಹಂಗೆ ಹೋಗ್ತಾ ಬರ್ತಾ ಆಯ್ ಬಾಯ್ ಅಷ್ಟೇನೆ. ದೇವರನ್ನ ಅದರಿಂದ ಏನಿಲ್ಲ. ಬಟ್ 100% ಮನಸ್ಪೂರ್ವ ಹೇಳ್ತಾ ಇದೀನಿ, ಸಿನಿಮಾ ಅದ್ಭುತವಾಗಿದೆ, ಕಾಮಿಡಿ ಎಕ್ಸ್ಟ್ರಾರ್ಡಿನರಿ ಆಗಿದೆ, ಬಿದ್ದು ಬಿದ್ದು ನಕ್ಕಿದ್ವಿ. ದಯವಿಟ್ಟು ನಿಮ್ ಕೈ ಮುಗಿದು ಥಿಯೇಟರ್ ಬಂದು ಈ ಪಿಕ್ಚರ್ ಗೆಲ್ಸಿ, ಥಿಯೇಟರ್ ಬಂದು ಪಿಕ್ಚರ್ ನೋಡಿ ದಯವಿಟ್ಟು, ಅಷ್ಟೇ ನಾನು ಹೇಳೋದು. ಇಂಥ ಒಂದ್ ಒಳ್ಳೆ ಪಿಕ್ಚರ್ಗೆ ಜನ ಬರ್ತಾನೆ ಆಭಾಸ ಆಗಿ ಬೇಜಾರಾಗ್ಬಾರ್ದು. ದಯವಿಟ್ಟು ಥಿಯೇಟರ್ ಬಂದು ಪಿಕ್ಚರ್ ನೋಡಿ. ನನ್ಗೆ ಭಾರಿ ಇಷ್ಟ ಆಯ್ತು. ಸುನೀಲ್ ಶೆಟ್ಟಿ ಸರ್ ಅಂತೂ ಎಕ್ಸ್ಟ್ರಾರ್ಡಿನರಿ ಮೈಂಡ್ ಬ್ಲೋಯಿಂಗ್ ಸೀನ್ ಮಾತ್ರ ಅಣ್ಣ, ಎಕ್ಸ್ಟ್ರಾರ್ಡಿನರಿ ಅಣ್ಣ. ಮತ್ತೆ ಇನ್ನೊಂದೇನಂದ್ರೆ ಸ್ಕ್ರೀನ್ ಅಲ್ಲಿ ನಿಮ್ಮನ್ನ ನೋಡೋಕ್ ಭಾರಿ ಖುಷಿ ಆಗುತ್ತೆ, ಅದ್ಭುತ, ಅಷ್ಟು ಮುದ್ ಮುದ್ದಾಗಿ ಕಾಣ್ತಾ ಇದೀರಿ.
ಅಂದ್ರೆ ಮುಂದ್ಗಡೆ ಓಕೆ ಓಕೆ ಅಂತ.
ಅಣ್ಣ ದೇವ್ರೇ, ಹಾಸ್ಯ ಮಾಡೋದಲ್ಲ, ಸುಮಾರು ಸರಿ ನಾನು ಸಲ್ಮಾನ್ ಅವರು ನಮ್ ಲೋಕಣ್ಣ ಮಾತಾಡ್ಕೊಂಡು ಎಕ್ಸ್ಟ್ರಾರ್ಡಿನರಿ ಆಗೈತಣ್ಣ.
ಇಲ್ಲ ಇಲ್ಲ, ಆಕ್ಚುಲಿ ಸೂಪರ್ ಸೂಪರ್ ಆಗಿದೆ.
ದೇವ್ರನ್ನ ಪ್ರಾಮಿಸ್
ನಿಜವಾಗ್ಲೂ ಕಾಮಿಡಿ ಆಕ್ಟರ್ಗಳಿಗೆ ನಗು ಬರೋದೇ ಅಪರೂಪ, ಬಟ್ ಇದ್ರಲ್ಲಿ ಸಖತ್ತಾಗಿ ಎಂಜಾಯ್ ಮಾಡಿದ್ರು.
ಖಂಡಿತ.
ಇಲ್ಲ, ಆಕ್ಚುಲಿ ನಿಜವಾಗ್ಲೂ ಇದು ಇನ್ನು ಪ್ರಚಾರಕ್ಕೋಸ್ಕರ ಹೇಳ್ತಿರೋದು, ಸಕ್ಕದಾಗಿದೆ ಅಂತ ಹೇಳ್ತಿರೋದು ಅಲ್ಲ ಇದು.
ತುಂಬಾ ಅಪರೂಪ, ಸೂಪರ್.
ನಾನ್ ಅನ್ಕೊಂಡೆ ಆಕ್ಚುಲಿ ತುಳು ಮೂವಿ ಅಲ್ವೇನೋ ಅನ್ಕೊಂಡು ನಾನು ಯೋಚನೆ ಮಾಡ್ತಿದ್ದೆ, ಹೇಗಪ್ಪ ಇದು ಅರ್ಥ ಆಗುತ್ತೆ ಅಂತ. ಬಟ್ ನೋಡಿದ್ರೆ ಕನ್ನಡದಲ್ಲಿದೆ, ಬಹಳ ಖುಷಿ ಆಯ್ತು ನನ್ಗೆ ಆಕ್ಚುಲಿ. ಬಟ್ ಇನ್ನೊಂದೇನಂದ್ರೆ ನಿಮ್ಗೆ ಸೀಟ್ ಎಡ್ಜ್ ಕುತ್ಕೊಂಡು ನೋಡ್ಬೋದು. ಈಗ ಏನ್ ಸು ಫ್ರಮ್ ಸೋ ಬಂತು, ನಿಜವಾಗ್ಲೂ ಹೇಳ್ತೀನಿ, ಅದ್ಭುತವಾಗಿದೆ ಈ ಸಿನಿಮಾನು, ಬ್ಯೂಟಿಫುಲ್ ಆಗಿದೆ.
ಅದ್ಭುತ.
ಇಷ್ಟು ಕಾಮಿಡಿ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಯೂಶಲಿ ನಾನ್ ನಕ್ಕಿ ತುಂಬಾ ವರ್ಷ ಆಗಿತ್ತು. ಕಾಮಿಡಿ ಮಾಡೋರು ಯೂಶಲಿ ನಗಲ್ಲ, ಆ ಕಾಮಿಡಿ ಮಾಡೋರ್ನ ನಗ್ಸೋದಿದೆಯಲ್ಲ, ಅದು ಅದ್ಭುತ. ಅದು ಸೊ ಬ್ಯೂಟಿಫುಲ್ ಆಗಿದೆ ಆಕ್ಚುಲಿ.
ಆಮೇಲೆ ಲೋಕಣ್ಣ ಇನ್ನೂ ನೋಡಿದ್ರ ಎಲ್ಲಾ ಸಿನಿಮಾದಲ್ಲೂ ಕಬಡ್ಡಿ ಸೀನ್ ನೋಡಿದ್ವಿ, ಬಟ್ ಈ ಸಿನಿಮಾದಲ್ಲಿ ಅದಕ್ಕಿಂತ ಇನ್ನು ಸಖತ್ ಅದ್ಭುತವಾದ ಕಬಡ್ಡಿ ಅಂತ ಅನ್ಸ್ಬಿಡ್ತು ಅಣ್ಣ.
ಅದ್ಭುತ ಕಬಡ್ಡಿ. ಇಲ್ಲ, ಬಟ್ ಇದು ಸಿನಿಮಾ
ಪ್ರತಿ ಸೀನ್ ಹೇಳ್ತಾ ಹೋದ್ರೆ ಹೇಳಕ್ಕಾಗಲ್ಲ ಅಣ್ಣ, ಪಿಕ್ಚರ್ ನೋಡ್ಬಿಟ್ಟೆ ತಿಳ್ಕೊಬೇಕು
ಹೌದು,
ಹೌದೌದು.
ಅವರು.
ಸೂಪರ್ ಆಗಿದೆ, ಬಹಳ ಖುಷಿ ಆಯ್ತು ಗೆಳೆಯ ನಿಜವಾಗ್ಲೂ.
Thank you so much.
ಮತ್ತು ನಮ್ಗೆ Kannada cinema ಇಂಡಸ್ಟ್ರಿಗೆ ಇನ್ನೊಬ್ಬ ಅದ್ಭುತವಾದ ಹೀರೋ ಸಿಗ್ತಾ ಇದ್ದಾರೆ, ಬಹಳ ಖುಷಿ ಆಯ್ತು ನಮ್ಗೆ.
Thank you so much. Thank you ಅಣ್ಣ.
ಆಲ್ the best ಗೆಳೆಯ, seriously Super
Thank you ಅಣ್ಣ. Thank you so much.
ಅಣ್ಣ All the best, ಒಳ್ಳೇದಾಗ್ಲಿ.
Thank you. Thank you ಅಣ್ಣ.
ನಾ ಅಲ್ಲ, ಒಂದೇ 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 ಒಂದ್ ನಿಮಿಷ, ನಾವಿಬ್ರು ಮಾತಾಡ್ಬಿಟ್ಟು ಸಲ್ಮಾನ್ ಅವ್ರು ನುಗ್ಕೊಂಡ್ಬಿಟ್ಟಿದೀವಿ.
ನಿಂದು ಆಯ್ತು, ಚೆನ್ನಾಗಿ ಬಿಟ್ಟಿದೆ ಸ್ವಲ್ಪ ಹೇಳಕ್ಕೆ.
ಇಲ್ಲ ಇಲ್ಲ ಇಲ್ಲ, ನಿಜವಾಗ್ಲೂ ಅದ್ಭುತವಾದ ಸಿನಿಮಾ.
ಅಣ್ಣ ಮಾತಾಡಿ ಪ್ಲೀಸ್.
ಅಂಡ್ ಜೈ ಅಂತ ಏನ್ ಟೈಟಲ್ ಇದೆ, ಈ ಸಿನಿಮಾಗೆ ಜೈ ಅಂತ ಹೇಳಕ್ ಇಷ್ಟಪಡ್ತೀನಿ. Because ಎಲ್ಲ ಪಾತ್ರಗಳು ಅಷ್ಟೇ ಅದ್ಭುತ. ರೂಪೇಶ್ ಸರ್ ಅಂತೂ ತುಂಬಾ ಸಹಾಯ ಗಳಿಸ್ತಾರೆ, ಓಕೆನಾ? So different, totally different genre cinema. And ಏನ್ ಇವತ್ತಿನ ಒಂದು ರಾಜಕೀಯ ಇರ್ಲಿ ಅಂಡ್ ಇವತ್ತಿನ ಏನ ಗೊಂದಲಗಳಿರ್ಲಿ, ಸೊ ಅತಿ ಅದ್ಭುತವಾಗಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಅಂಡ್ ತುಂಬಾ ಹೇಳೋಕ್ಕೂ ಅಲ್ಲ, ಬಂದು ಥಿಯೇಟರ್ ಸಿನಿಮಾ ನೋಡಿ. ಈ OTT concept ಎಲ್ಲ ಬಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿದ್ರೆ ನಿಜ ಇಂಥ ಸಿನಿಮಾಗಳು ಗೆಲ್ಲುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಅದ್ವಿತಿ ಶೆಟ್ಟಿ ಅವರು ನನಗೆ ಬಹಳ ಆತ್ಮೀಯರು, ತುಂಬಾ ಚೆನ್ನಾಗಿ ನಿಜವಾಗ್ಲೂ ಖುಷಿ ಆಯ್ತು. ಅಂಡ್ ಓವರ್ ಆಲ್ ಒಳ್ಳೆ ಎಮೋಷನ್ ಕನೆಕ್ಟ್ ಆಗಿದೆ. ಅಂಡ್ ಕೆಲವರು ಅಷ್ಟೇ ಹೇಳ್ಬೇಕಂದ್ರೆ ಈ ಫಾದರ್ ಸೆಂಟಿಮೆಂಟ್, ತಾಯಿ ಸೆಂಟಿಮೆಂಟ್ ಎಲ್ಲ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗಿದೆ. ಸೊ ತುಂಬಾ ಹೇಳಕ್ ಹೋಗಲ್ಲ. ರೂಪೇಶ್ ಸರ್, hats off sir, seriously.
ಬಟ್ ಟೀಮ್ ವರ್ಕ್ ತುಂಬಾ ಚೆನ್ನಾಗಿದೆ, seriously team work beautiful ಆಗಿದೆ ಆಕ್ಚುಲಿ.
ಆಯ್ತಾ, ನಾನು first time, seriously first time sir ನಿಮ್ಮ ಸಿನಿಮಾ ನೋಡಿದೀವಿ.
Thank you sir. Thank you. ಖುಷಿ ಆಯ್ತು.
First time, hats off sir, seriously. ನಿಮ್ಮ ಪ್ರೆಸೆನ್ಸ್ ಅಂತೂ ಜೈ ಅಷ್ಟೇ.
ಜೈ.
Thank you ಅಣ್ಣ, thank you.
I think after a long, long time ಇಷ್ಟು ನಕ್ಕಿದ್ ನಾನು ಒಂದು ಸಿನಿಮಾದಲ್ಲಿ. ಒಂದು ನನ್ನ ರೂಟ್ಗೆ ಆ ಒಂದು ಕನೆಕ್ಷನ್ ಇತ್ತು, ಮ್ಯಾಂಗ್ಳೂರಿಯನ್ ರೂಟ್ಸ್ಗೆ. And Rupesh, I have seen him since almost 13 years ನಾವು.
ಹೌದೌದು.
ಅವ್ರ ಜರ್ನಿನ ನೋಡ್ಕೊಂಡು ಬಂದಿದ್ದೀನಿ, and I think is one of the finest actors in the Kannada film industry.
Thank you so much.
Throughout the cinema, ನಿಜವಾಗ್ಲೂ ಇದೊಂದು ಜನರಲಿ ಅನ್ಕೊಂಡಿರ್ತೀರಾ, ಪ್ರೀಮಿಯರ್ಗೆ ಬಂದು ಬಂದು ಒಂದು ರಿವ್ಯೂ ಹೇಳ್ಬೇಕಂತ ಹೇಳ್ತಾ ಇದ್ದೀನಿ ಅಂತ. ನಿಜವಾಗ್ಲೂ ಇಲ್ಲ. You have to come and watch. ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ. ಒಂದ್ ಸ್ಟ್ರೆಸ್ಫುಲ್ ವೀಕ್ ಅಂತ ಇರುತ್ತೆ ಗೊತ್ತಾ, ಆ ವೀಕೆಂಡ್ಗೆ ಬಂದು ಜೈ ನೋಡಿ. 100% ಆ 2 hours, 2 hours, 2.5 hours ಏನಿದೆ, ಥ್ರೂ ಔಟ್ ನೀವು ಅಷ್ಟು ನಗ್ತೀರಾ ಸಿನಿಮಾದಲ್ಲಿ.
2.5 hours.
And Aditi as usual, mic,
ಏನು?
Aditi as usual looks beautiful. ತುಂಬಾ ಎವ್ರಿ ಫ್ರೇಮ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾರೆ. And the technicians have done a great job. The music, the cinematography, everything is. ಅವ್ರು ಬಂದಾಗ ಅಂತ ಸೋ ಎಕ್ಸೈಟೆಡ್, ಎಷ್ಟು ಎಕ್ಸೈಟ್ಮೆಂಟ್ ಇತ್ತಂದ್ರೆ ಒಬ್ಬೊಬ್ರು ಬಂದಾಗ. ಮತ್ತೆ ನಾನು I think of course ತುಂಬಾ ಸಿನಿಮಾಗಳನ್ನ ನೋಡ್ಕೊಂಡು ಬರ್ತಾ ಇದ್ದೀವಿ from past some years, but Jai is one cinema that everybody ನಿಮ್ಮ ಫ್ಯಾಮಿಲಿ ಜೊತೆ, it's not that okay friends ಜೊತೆನೆ ಬರ್ಬೇಕಂತ ಏನಿಲ್ಲ, ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡುವಂಥ ಒಂದು ಸಿನಿಮಾ. ದಯವಿಟ್ಟು ಥಿಯೇಟರ್ಸ್ ಬಂದು ಸಿನಿಮಾ ನೋಡಿ. ಆ್ಯಂಡ್ ಇಂಥ ಸಿನಿಮಾನ ನಾವೆಲ್ಲರೂ ಗೆಲ್ಸ್ಬೇಕು. It is a request from me to the media as well. ಎಲ್ಲರೂ ಈ ಸಿನಿಮಾನ ಪ್ರಮೋಟ್ ಮಾಡಿ. ನಿಮ್ಮ ಕಡೆಯಿಂದ ಎಷ್ಟಾಗುತ್ತೆ ಆಡಿಯನ್ಸ್ಗೆ ರೀಚ್ ಮಾಡಿಸಿ. And I think Jai will do a great job, Rupesh.
Thank you so much. Thanks thanks thank you, thank you.
Congratulations once again. Congratulations. Thank you.
Thank you, ಬರ್ತೀನಿ. Thank you so much.
Thank you.
Thank you.
Hi, ಎಲ್ಲರಿಗೂ ನಮಸ್ಕಾರ. ನಮ್ಮ ರೂಪೇಶ್ ಶೆಟ್ಟಿ ನಮ್ಮ ಬ್ರದರ್ ಇರ್ತಾರೆ. ಜೈ ಅನ್ನೋ ಪಿಕ್ಚರ್ ಅಲ್ಲಿ ಡೈರೆಕ್ಷನ್ ಮತ್ತು ಆಕ್ಟಿಂಗ್ ಅಲ್ಲಿ ಎಲ್ಲದರಲ್ಲೂ ಜೈ ಅನ್ಸ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಪೊಲಿಟಿಕಲ್ ಸಬ್ಜೆಕ್ಟ್, ನಮ್ಮ ಊರ್ ಕಡೆ ಪೊಲಿಟಿಕ್ಸ್ ಹೇಗಾಗುತ್ತೆ, ಹೇಗ್ ಮಾಡ್ತಾರೆ ಅಂತ. ನಮ್ಮೂರಿಗೆ ಒಂದು ಬ್ರಿಡ್ಜ್ ಮಾಡಿಸ್ಕೊಡಿ. All the best. Jai picture ಇನ್ನೂ ದೊಡ್ಡ ಮಟ್ಟಕ್ಕೆ ಗೆಲ್ಬೇಕು, ನಿಮ್ಮೆಲ್ಲರ ಸಪೋರ್ಟ್ ಬೇಕು. Thank you, thank you so much.
Thanks a lot, brother. Thank you so much.
Thank you, thank
Thank you so much. Thank you, thank you, thank you.
Hi, ನಮ್ಮೆಲ್ಲರ ಐತಪ್ಪ ಅಲ್ಲ, ನಾನು ನಿಮ್ಮ ಐತಪ್ಪ. ಬಿಗ್ ಬಾಸ್ ಅಲ್ಲಿ ಯಾವಾಗಲೂ ರೇಗಿಸ್ತಾ ಇದ್ರು. ಸೊ ಭಾಳ ಅಲೆ ನಮ್ಮ ಒಂದು 2 ವರ್ಷ ಆಯ್ತು ಮೀಟ್ ಮಾಡಿ, ಯಾಕಂದ್ರೆ ಅವರು ಬ್ಯುಸಿ, ನಾವು ಬ್ಯುಸಿ. ಸೊ ಜೈ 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 ಅಂತ ಹೇಳ್ಬಿಟ್ಟು ಹೋಗಲ್ಲ. ಸೊ ನಾವು ಕಾಮಿಡಿಯನ್ ಆಗಿ ನಾವು ಚೂರು ಟೆನ್ಷನ್ಸ್ಗಳಿದ್ದಾಗ ನಾನು ಪ್ರಾಮಿಸ್ ಹೇಳ್ತೀನಿ, ನಾವು ನಗದೇ ಒಂದು ಸ್ವಲ್ಪ ಕಮ್ಮಿ, ಯಾಕಂದ್ರೆ ಕಾಮಿಡಿಗೂ ನೋಡಿ, ಬಟ್ ಹೊಟ್ಟೆ ನೋವು ಬರೋ ಥರ ನಗಾಡಿದ್ದೀನಿ. ಬಟ್ ನಾನು ಕೇಳಬೇಕಾಗಿರೋದು ಸ್ಟೋರಿ ಬರೆಯೋದು ಓಕೆ, ಈ ಕಾಮಿಡಿ ಬರೆಯೋದು ಯಾವಾಗ ಕಲ್ತ್ರಿ?
Thank you.
ಇಷ್ಟು ಚೆನ್ನಾಗಿ ಕಾಮಿಡಿ ಬರ್ದವ್ರಂದ್ರೆ ನಮ್ ಗಿಚ್ಚಿಗೆ ಬಂದು ಒಂದ್ 2 ಸ್ಕ್ರಿಪ್ಟ್ ಆದ್ರೂ ಬರ್ಕೊಡ್ರಿ. ನಿಮ್ಮ ಒಂದು ಡೈರೆಕ್ಷನ್ ನಾವು ನಿಮ್ಮ ರೈಟಿಂಗ್ ಅಲ್ಲಿ ಸ್ವಲ್ಪ ನಾವು ಮಾಡೋಣ ಅಂತ ಅನಿಸ್ತದೆ. ತುಂಬಾ ಅದ್ಭುತವಾಗಿದೆ ಸಿನಿಮಾ.
ಆ್ಯಕ್ಚುಲಿ ನಾನು ಪ್ರಾಮಿಸ್ ಮಾಡಿ ಹೇಳ್ತೀನಿ, ನನಗೆ ಒಂದೊಂದು ಫ್ರೇಮಲ್ಲಿ ಪ್ರಾಮಿಸ್ ಇವ್ರು ಹೆಂಗೆ ಕಾಣ್ತಿದ್ರು ಅಂದರೆ ನಮಗೆ ಎಷ್ಟು ಥರ ಕಾಣ್ತಿದ್ರು, ಪ್ರಾಮಿಸ್ ಹಂಗೆ ಕಾಣ್ತಿದ್ರು.
Oh, thank you sir,
ನಾನು ಆವಾಗಲೂ ಅಲ್ಲೂ ಹೇಳ್ತಿದ್ದೆ, ಇಲ್ಲೂ ಹೇಳ್ತೀನಿ, ಎಷ್ಟು ಥರ ಕಾಣ್ತಿದ್ರು. ಸೊ ಅದಾದಮೇಲೆ ನನಗೆ ತೃಪ್ತಿಯಾಗಿ ನಾನು ಮನ್ಸಾರ ನನ್ನ ನಕ್ಕಿದ್ದು ಜೈಯಲ್ಲೇ. ಜೈ ಜೈ ಯಾವಾಗಲೂ ನಿಮ್ಮ ಮನ್ಸು ನಿಮ್ಮ ಮುಖದಲ್ಲಿ ನಗುನು ತಂದು ಕೊಡುತ್ತೆ. ಬನ್ನಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಜೈನ ಗೆಲ್ಸಿ ಅಂತ ಕೇಳ್ತೀನಿ.
thank you, thank you, thank you so much.
All the best ಗೆಳೆಯ.
Thank you ಗೆಳೆಯ, thank you, thank you, thank you,
Okay, thank you, thank you so much.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಲತಾ ನಾಗರಾಜ್ ಅಂತ, ಯಲಹಂಕದಿಂದ ಬಂದಿರೋದು. ಸಿನಿಮಾ ತುಂಬ ಚೆನ್ನಾಗಿದೆ. ಜೈ ಅನ್ನೋ ಚಿತ್ರಕ್ಕೆ ತುಂಬ ಒಳ್ಳೇದಾಗಲಿ. ಎಲ್ಲರೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ ಮೇಡಮ್ ಅವರು ಮತ್ತು ನಮ್ಮ ಸ್ನೇಹಿತರು, ಆತ್ಮೀಯ ಸ್ನೇಹಿತರು ರೂಪೇಶ್ ಶೆಟ್ಟಿ ಅವರು ತುಂಬ ಚೆನ್ನಾಗಿ ಬಂದು ಮೂಡಿ ಬಂದಿದೆ.
thank you,
ಅದರಲ್ಲೂ ಸುನೀಲ್ ಶೆಟ್ಟಿ ಅವರು ಬಂದು ಮಾಡಿರೋದ್ರಂತೂ ತುಂಬ ಅದ್ಭುತವಾಗಿ ಬಂದಿದೆ. ಕನ್ನಡ ಸಿನಿಮಾ ಕನ್ನಡ ಥಿಯೇಟ್ರಿಗೆ ಬಂದು ನೋಡಿ. ನಾವು ಆಲ್ರೆಡಿ ತುಂಬ ಲೇಟಾಗಿ ಬಂದಿದ್ದೀವಿ, ಆದರೆ ಹಂಗಂತ ಜನ ಯಾರು ಲೇಟ್ ಮಾಡಬೇಡಿ, ಬೇಗ ಬಂದು ಎಲ್ಲ ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ಸಿನಿಮಾನ ಗೆಲ್ಲಿಸ್ಕೊಡಿ, ಸಿನಿಮಾದವ್ರನ್ನ ಬೆಳೆಸ್ಕೊಡಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.
thank you madam, thank you so much, thank you ma'am, thank you so much,
Thank you, ಧನ್ಯವಾದಗಳು, ಒಳ್ಳೇದಾಗಲಿ.
ಚಿತ್ರರಂಗವನ್ನು ಕಟ್ಟಿ ಬೆಳೆಸಿದಂಥ ಮಹಾತ್ಮರನ್ನ ಸ್ಮರಿಸುತ್ತಾ ಎಲ್ಲ ಕಲಾಭಿಮಾನಿಗಳಿಗೆ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ನನಗೆ ತುಂಬ ಖುಷಿಯಾಗೋದೇನೆಂದರೆ, ಒಬ್ಬ ನಿರ್ದೇಶಕನ ಜವಾಬ್ದಾರಿ ಬರೀ ಒಂದು ಸಿನಿಮಾದಲ್ಲಿ ಮನರಂಜನೆ ಮಾತ್ರ ಅಲ್ಲ, ಅದರ ಜೊತೆಗೆ ಅವರಿಗೆ ಸಮಾಜದ ಮೇಲಿನ ಕಳಕಳಿ ಇರಲೇಬೇಕು. ಅದನ್ನು ನಾನು ಈ ಸಿನಿಮಾದಲ್ಲಿ ನೋಡಿದ್ದೇನೆ. ಫಸ್ಟ್ ಆಫ್ ಆಲ್ ರೂಪೇಶ್ ಶೆಟ್ಟಿ ತುಂಬ ಪರಿಶ್ರಮದಿಂದ ಚಿತ್ರರಂಗದಲ್ಲಿ ಈ ಹಂತಕ್ಕೆ ಬಂದಿದ್ದಾರೆ. ನಾನು ಅವರ ಮೊದಲ ಸಿನಿಮಾದಿಂದಲೂ ಕೂಡ ಸಿನಿಮಾವನ್ನು ನೋಡ್ತಾ ಬಂದಿದ್ದೇನೆ. ಈ ಚಿತ್ರವನ್ನು ಒಂದು ಮನರಂಜನೆಯ ಜೊತೆಗೆ ಸಮಾಜಕ್ಕೆ ಒಂದು ಸಂದೇಶವನ್ನು ಸಾರುವಂಥ ಒಂದು ಉತ್ತಮವಾದ ಚಿತ್ರವನ್ನು ಮಾಡಿದ್ದಾರೆ. ಅದ್ಭುತವಾದ ಸಿನಿಮಾ. ಅದರಲ್ಲೂ ಕೂಡ ಎಲ್ಲ ಪಾತ್ರವರ್ಗವೂ ಕೂಡ ತುಂಬ ಅದ್ಭುತವಾಗಿ ಅಭಿನಯವನ್ನು ಮಾಡಿದ್ದಾರೆ. ಇದರ ಜೊತೆಗೆ ಹಿಂದಿ ಮೇರು ನಟ ಅಂತಲೇ ಹೇಳ್ಬೋದು ನಾವು, ಅಂತ ಸ್ಟಾರ್ ಸುನಿಲ್ ಶೆಟ್ಟಿ ಅವರು ಬಂದು ಅವರಿಗೆ ಸೂಕ್ತವಾದ ಪಾತ್ರವನ್ನು ಕೊಟ್ಟು ಚಿತ್ರವನ್ನು ಮಾಡಿಸಿದಿರಿ, ಚಿತ್ರದಲ್ಲಿ ಅಭಿನಯವನ್ನು ಮಾಡಿಸಿದಿರಿ. ಹಾಗೆ ನಿಮ್ಮ ಏನು ಜೈ ಚಿತ್ರತಂಡ ಏನಿದೆ, ಆ ಚಿತ್ರತಂಡ ಇಡೀ ತಂತ್ರಜ್ಞರಾಗಲಿ ಕಲಾವಿದರಾಗಲಿ ಎಲ್ಲರೂ ಅಚ್ಚುಕಟ್ಟಾಗಿ ಅವರವರ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಹಾಗೆ ನಾವು ನೀವೆಲ್ಲರೂ ಸೇರಿ ಈ ಜೈ ಸಿನಿಮಾವನ್ನು ನಾವು ಗೆಲ್ಲಿಸಲೇಬೇಕು. ಆಗ ರೂಪೇಶ್ ಶೆಟ್ಟಿ ಅಂತ ಒಂದು ಏನು ಪ್ರತಿಭೆ ಇದೆ, ಆ ಪ್ರತಿಭೆಗೆ ನಾವು ಪ್ರೋತ್ಸಾಹ ಕೊಟ್ಟ ಹಾಗೆ ಆಗುತ್ತೆ. ಖಂಡಿತವಾಗಿಯೂ ಎಲ್ಲ ಕಲಾಭಿಮಾನಿಗಳಲ್ಲಿ ವಿನಂತಿ, ಎಲ್ಲ ಸೇರ್ಕೊಂಡು ಈ ಸಿನಿಮಾವನ್ನ ಗೆಲ್ಲಿಸೋಣ. ಜೈ ಹಿಂದ್.
thank you so much sir, thank you, thank you, thank you.
Thank you.
ನಮಸ್ತೆ. ಜೈ ಫಿಲಮ್ಮು ತುಂಬ ಅದ್ಭುತವಾಗಿದೆ. ನಮ್ಮ ಕನ್ನಡಕ್ಕೆ ನಮ್ಮ ಸುನಿಲ್ ಶೆಟ್ಟಿ ಅವ್ರನ್ನ ಕರೆಸಿ ಅದ್ಭುತವಾದ ಒಂದು ಒಳ್ಳೆ ಬಿಲ್ಡಪ್ಪಲ್ಲಿ ತೋರಿಸಿದ್ದಾರೆ. ಈ ಥರ ಒಂದು ಕನ್ನಡ ಮೂವಿ ಇಂಡಸ್ಟ್ರಿ.
ಬಲ್ಲೆ ಬಲ್ಲೆ ಬಲ್ಲೆ, ಲೇಟ್ ಆಗ್ತಾನಲ್ರಿ.
ನೀವು ಮತ್ತೆ
ಲೇಟ್.
ಹಾ,
ನಿಜವಾಗ್ಲೂ ಬಹಳ ಖುಷಿ ಆಗ್ತಿದೆ. ಫಸ್ಟ್ ಈ ನನ್ನ ಮಗನ್ನ ಹಗ್ ಮಾಡ್ಬೇಕು.
thank you so much, thank you.
Super. ನಿಜ ಹೇಳ್ತೀನಿ, ಅಂದ್ರೆ ನಾವೆಲ್ಲ ಒಂದೇ ಇಂಡಸ್ಟ್ರಿ ಅವರು, ಅಂದ್ರೆ ತುಳುವಿಂದ ಕನ್ನಡಕ್ಕೆ ಬಂದವರು. ಸೊ ತುಳು ಸಿನಿಮಾ ಜೈ ಕನ್ನಡದಲ್ಲೂ ಇವತ್ತು ಕನ್ನಡದಲ್ಲಿ ನೋಡಿದೆ, ನಾಡಿದ್ದು ಊರಿಗೆ ಹೋಗ್ಬಿಟ್ಟು ತುಳುವಲ್ಲಿ ನೋಡ್ತೀನಿ. ಹೆಮ್ಮೆ ಅನಿಸ್ತಾ ಇದೆ. ಇವನು ಕೂಡ ನನ್ನ ಊರಿನವನೇ, ನನ್ನ ಮನೆಯಿಂದ 1-2 ಕಿಲೋಮೀಟರ್ ಅಷ್ಟೇ ಇವ್ರ ಮನೆ ಇರೋದು.
ಅಷ್ಟೇ ಅಷ್ಟೇ.
ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಅವರ ಪರಿಶ್ರಮ ಅಂದ್ರೆ ಸ್ವಂತ ಪರಿಶ್ರಮ ಮತ್ತೆ ಸ್ವಂತ ಹಠದಿಂದ ಎದ್ದು ಬಂದಂತ ಒಂದು ಅದ್ಭುತವಾದ ಒಂದ್ ರೀತಿ
ಶಬ್ದನೇ ಸಿಕ್ತಿಲ್ಲ. ಅಯ್ಯೋ,
ಖಾಲಿ ಪ್ರತಿಭೆ ಅಂತ ಹೇಳಕ್ಕಾಗಲ್ಲ, because ಅಲ್ಲಿ ತುಂಬಾ ದೊಡ್ಡ ಸ್ಟ್ರಗಲ್ ಇದೆ. ಇವತ್ತು ಸಿನಿಮಾ ನೋಡಿದಾಗ ನನ್ಗೆ ಅನಿಸ್ತು, ನಿಜವಾಗ್ಲೂ ಒಂದು ಪೊಲಿಟಿಕಲ್ ಡ್ರಾಮಾನ ಇಷ್ಟು ಎಂಟರ್ಟೈನಿಂಗ್ ಆಗಿ ಬರೆಯಕ್ಕೆ ಅಥವಾ ಡೈರೆಕ್ಟ್ ಮಾಡಕ್ಕೆ ಸಾಧ್ಯನೇ ಇಲ್ಲ. ಅಂಡ್ ಇವರು ನಿಜವಾಗ್ಲೂ ರಾಕಿಂಗ್ ಸ್ಟಾರ್ ಯಶ್ ಅವ್ರ ತರ ಕಾಣ್ತಾರೆ ಇವರು ಸ್ಕ್ರೀನ್ ಅಲ್ಲಿ, ಸುಳ್ಳು ಹೇಳ್ತಿಲ್ಲ.
oh thank you,
ಆಕ್ಷನ್ ಆಗಿರ್ಲಿ, ಕಾಮಿಡಿ ಆಗಿರ್ಲಿ, ನಮ್ಮ ಕರಾವಳಿಯ ಎಲ್ಲ ಅದ್ಭುತವಾದ ನಟರು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಸುನಿಲ್ ಶೆಟ್ಟಿ ಸರ್ ಅದೊಂದು ಬರೀ ಕ್ಯಾಮಿಯೋ ತರ ಇಲ್ಲ, ಅವರು ಕೂಡ ಕಂಪ್ಲೀಟ್ ಫುಲ್ ಫಿಲ್ಮ್ ಅಲ್ಲಿ ಇದ್ದಂಗೆ ನನ್ಗೆ ಭಾಸ ಆಯ್ತು. ನಿಜವಾಗ್ಲೂ ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ ರೂಪೇಶ್ ಅವರು.
thank you bro, thank you,
and ಅದ್ವಿತಿ ಇವರು ಕೂಡ ಅದ್ಭುತವಾಗಿ ಕಾಣಿಸ್ತಾ ಇದ್ದಾರೆ. ಅಂಡ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಥಿಯೇಟರ್ ಅಲ್ಲಿ ನಾನು ಸುಮ್ಮನೆ ಹೇಳ್ತಿರೋದು, ಪ್ರೀಮಿಯರ್ ಶೋ ಅಂದ್ಮೇಲೆ ನಾವು ಸುಮ್ಮನೆ ಹೊಗಳ್ತಿರ್ತೀವಿ, ಬಟ್ ಆಕ್ಚುಲಿ ಹೇಳ್ತೀನಿ, ಥಿಯೇಟರ್ ಅಲ್ಲಿ ಬಹಳ ಎಂಜಾಯ್ ಮಾಡ್ತಾ ಇದ್ರು. ನನ್ನ ಪಕ್ಕದಲ್ಲಿ ಕೂತಿರೋರು ಕೂಡ ಬಿದ್ದು ಎದ್ದೆಲ್ಲ ನಗ್ತಾ ಇದ್ರು. ಇವನ್ ಸೀಟ್ ಎಜ್ಜಲ್ಲಿ ಕೂತಿದ್ದ. <laughs> ನಾವು ಜೊತೆಲಿ ಸಿನಿಮಾ ನೋಡಿದ್ದು. ದಯವಿಟ್ಟು ಎಲ್ಲರೂ ಕೂಡ ನೋಡಿ. ಅಂಡ್ ಊರ್ದಕ್ಲೆಗ್ಲ ಪನ್ಪಿನಿ, ಜೈ ಮಾತಕ್ಲ್ಲ ಪೆರ್ಮೆಡ್ ಜೈ ಪನ್ಪಿನಂಚಿನ ಸಿನಿಮಾ ದೈದೀದು ತುಲೆ. And congratulation Rupesh.
thank you so much, thank you so much. ನೀವೊಂದು ಬರ್ತಾ ಇದೆ ಒಂದು ಸಿನಿಮಾ ಬುಲ್ಡಾಗ್ ಅಂತ, ಅದಕ್ಕೂ ಆಲ್ the best.
ಅದಾಮೇಲೆ ಇರ್ಲಿ. ಶುರು ಮಾಡು.
ನಿಮ್ದಾಯ್ತಲ್ಲ ನೀವು?
ಆಯ್ತಾ?
ಬೇಗ ಬೇಗ ಟೈಮ್ ಆಗಿ.
ಓಕೆ, ಜೈಗೆ ನಂದು ಡಬಲ್ ಜೈ. ಯಾಕಂದ್ರೆ ರೂಪೇಶ್ ನನ್ನ ಸಿನಿಮಾ ಅಂದ್ರೆ ನಾನೇ ಆಸ್ ಆಡಿಯನ್ಸ್ ಬರ್ತೀನಿ, ಯಾಕಂದ್ರೆ ಅಷ್ಟು ನಗು ಇರುತ್ತೆ, ಅಷ್ಟು ಎಂಟರ್ಟೈನ್ಮೆಂಟ್ ಇರುತ್ತೆ. ಸೊ ಸಿನಿಮಾ ಅಂತೂ ಸಕ್ಕತ್ತಾಗಿದೆ. ಸೊ ಎಲ್ಲರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಯಾರು ಈ ಸಿನಿಮಾನ ದಯವಿಟ್ಟು ಮಿಸ್ ಮಾಡಬೇಡಿ, ಅಷ್ಟು ಸೂಪರ್ ಆಗಿದೆ. ಪ್ರತಿಯೊಂದು ಆಕ್ಟರ್ಸ್ ಇರ್ಬೋದು, ಫನ್ ಇರ್ಬೋದು, ಎಮೋಷನ್ ಇರ್ಬೋದು, ಪ್ರತಿಯೊಂದು ಕೂತ ಕನೆಕ್ಟ್ ಆಗುತ್ತೆ. ಸೊ ದಯವಿಟ್ಟು ಪ್ಲೀಸ್ ಥಿಯೇಟರ್ ಬಂದು ಸಿನಿಮಾ ನೋಡಿ, ಸಿನಿಮಾನ ಗೆಲ್ಲಿಸಿ. ಜೈ.
ಜೈ.
Thank you, thank you so much bro.
next film ಅಲ್ಲಿ.
100%. Thank you, thank you so much,
ಖುಷಿ ಆಯಿತು. ಆಮೇಲೆ ತುಳು ಸಿನಿಮಾನ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗ್ಬೇಕು ಅಂತ ಒಂದು ಹಠದಲ್ಲಿ ಈ ಸಿನಿಮಾ ಮಾಡಿದ್ದಾರೆ. ಪ್ರತಿ ಫ್ರೇಮು ಆ್ಯಂಡ್ ಅಂದರೆ ಪ್ರತಿ ಮೂಮೆಂಟು ಅಷ್ಟು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. It's not just a comedy film, ಅದ್ರ ಜೊತೆ ಪೊಲಿಟಿಕಲ್ ಥ್ರಿಲ್ಲರು ಇದು. ಆ್ಯಂಡ್ ತುಂಬ ಖುಷಿ ಆಯಿತು. ಪಕ್ಕಾ ಕಮರ್ಷಿಯಲ್ ಸಿನಿಮಾ, ಪೈಸಾ ವಸೂಲ್ ಸಿನಿಮಾ. ಇದನ್ನು ಥಿಯೇಟ್ರಿಗೆ ಹೋಗಿ ನೋಡಿ. ನೀವು ತುಳು ಭಾಷೆಗಿಂತ ಕನ್ನಡ ಭಾಷೆಯಲ್ಲೂ ಈ ಸಿನಿಮಾ ಓಡಬೇಕು. ಆ್ಯಂಡ್ ಕನ್ನಡ ಭಾಷೆಯಲ್ಲಿ ಈ ಸಿನಿಮಾ ನೋಡಿದ್ರೆ ರೂಪೇಶ್ ಶೆಟ್ಟಿ ಅವರು ಇನ್ನೂ ಒಳ್ಳೊಳ್ಳೆ ಸಿನಿಮಾ ಕೊಡ್ತಾರೆ. ಅದ್ವಿತಿ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. You look very nice. So Jai cinema ಖಂಡಿತ ಥಿಯೇಟ್ರಿಗೆ ಬಂದು ನೋಡಿ. Thank you very much. Thank you. Love you bro.
thank you bro, thank you so much, thanks for coming.
Thank you.
Thank you, thank you, thank you so much, thank you. Yes, ಬನ್ನಿ ಬನ್ನಿ, ಪ್ಲೀಸ್ ಪ್ಲೀಸ್.
ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ, ನಾನು ಪೂಜಾ ಶೆಟ್ಟಿ ಅಂತ. ಫಸ್ಟ್ ಆಫ್ ಆಲ್, ಒಂದು ಅದ್ಭುತವಾದ ಸಿನಿಮಾನ ಮಾಡಿಕೊಟ್ಟಿದ್ದಾರೆ ರೂಪೇಶ್ ಅವರು. ಯಾಕಂದ್ರೆ ಅವ್ರ ಆಕ್ಟಿಂಗ್ ಬಗ್ಗೆ ನಮ್ಗೆಲ್ಲರಿಗೂ ಗೊತ್ತು. ಅವ್ರ ಡೈರೆಕ್ಷನ್ ಅಂತ ಬಂದಾಗ ಎಲ್ಲೂ ಲೂಪ್ ಹೋಲ್ಸ್ನ ಬಿಡದೆ ಒಂದು ಕಂಪ್ಲೀಟ್ ಆಗಿ ಫ್ಯಾಮಿಲಿ ಕೂತ್ ನೋಡುವಂತ ಸಿನಿಮಾ ಕ್ರಿಯೇಟ್ ಮಾಡೋದು, ಆ ಸಬ್ಜೆಕ್ಟ್ ಕ್ರಿಯೇಟ್ ಮಾಡೋದು ಅಂದ್ರೆ ಅದು ಸುಲಭದ ವಿಷಯ ಅಲ್ಲ.
ಯಾ, ಎಕ್ಸಾಕ್ಟ್ಲಿ. ತುಳುವಲ್ಲಿ ಕೂಡ ಒಂದು ಹೊಸ concept, and to dub it in Kannada also, it is very nice to see. ನಾವಿನ್ನ ತುಳುವಲ್ಲಿ ನೋಡಿಲ್ಲ, so we are going back and watching it in Tulu.
Watching it in Tulu.
So it is a brilliant job done by Rupesh, and Sunil ಶೆಟ್ಟಿನ ಕೂಡ ತಂದಿದ್ದಾರೆ ಫ್ರೇಮಲ್ಲಿ. It was possible only by him, so a great job.
Thank you.
And as she always know, she's my favourite and she's done a brilliant job in the movie.
ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ದೀರಾ ನೀವು.
Cute ಆಗಿ ಕಾಣ, she's always cute, but she's looking more cute in the screen.
Yeah,
And ಯಾರೆಲ್ಲ ಸಿನಿಮಾ ನೋಡಿಲ್ಲ, ಬನ್ನಿ, ಸಿನಿಮಾ ನೋಡಿ, ರೂಪೇಶ್ಗೆ ಅಂಡ್ ಹೋಲ್ ಟೀಮ್ಗೆ ಸಪೋರ್ಟ್ ಮಾಡಿ. Thank you.
Thank you so much.
thank you very much.
Thanks a lot.
Thank you, thank you, thank you, thank you.
Thanks for coming. Thank you sir. ಬನ್ನಿ sir.
ನಮಸ್ತೆ. ನನಗೆ ರೂಪೇಶ್ ಶೆಟ್ಟಿ ಅವರು ನಿನ್ನೆ ಕಾಲ್ ಮಾಡಿದ್ರು. ಅದು ಧನು ಸರ್ ಇಂದ ನಂಬರ್ ಇಸ್ಕೊಂಡು ಕಾಲ್ ಮಾಡಿದ್ರು. ನಾನು ಒಂದೇ ಮಾತು, ನನ್ನ ಬರ್ಡೇ ಇತ್ತು, ಅದಕ್ಕೆ ಅವ್ರನ್ನ ಇನ್ವೈಟ್ ಮಾಡಿದೆ. ಅಂದ್ರೆ ಅವ್ರ ಪಾಪ ಬ್ಯುಸಿ ಇರ್ತಾರೆ, ಬರೋಕ್ಕಾಗ್ಲಿಲ್ಲ. ಇವತ್ತು ನಾನು ಅವ್ರ ಮರ್ಯಾದೆಗೆ, ಅಂದ್ರೆ ನನ್ನ ಪರಿಚಯ ಇಲ್ಲ ಏನಿಲ್ಲ, ಫೇಸ್ ಟು ಫೇಸ್ ಒಂದ್ ದಿವಸನೂ ನೋಡಿಲ್ಲ. ಇವತ್ತು ಅವ್ರು ಇನ್ವೈಟ್ ಮಾಡಿದ್ರು, ಖುಷಿಯಿಂದ ನಿದ್ದೆ ಆಗಿಲ್ಲ, ವಾಯ್ಸ್ ಎಲ್ಲ ಹೊಟ್ಟೋಗ್ಬಿಟ್ಟಿದೆ, ಆದ್ರೂ ಬಂದೆ. ಯಾವ ಲೆವೆಲ್ಗೆ ಮೂವಿ ಮಾಡಿದ್ದಾರೆ ಅಂದ್ರೆ, ಈ ನಡುವೆ ನಾನು ಯಾವ ಮೂವಿ ನೋಡಿದ್ದೀನಿ ಅದೆಲ್ಲ ಒಂಥರ ಯಾವಾಗ ಮುಗಿಯುತ್ತಪ್ಪ, ಆಮೇಲೆ ಎಷ್ಟು ಎಳೆಯುತ್ತೆ, ಒಂಥರ ಉದ್ದ ಥರ ಅನ್ಸುತ್ತೆ. ನನಗೆ ಇಂಟರ್ವೆಲ್ ಬಂದಿದ್ದು ಬರೀ ಅರ್ಧ ಗಂಟೆಯಲ್ಲಿ ಬಂದಂಗೆ ಆಯ್ತು. ಅಷ್ಟು ಫ್ಲೋ, ಕೂತ್ಕೊಂಡಿದ್ದು ಮಗ್ನ ಆಗ್ಬಿಟ್ಟಿದೆ ಅದ್ರೊಳಗಡೆನೆ, ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಆಮೇಲೆ ಕಾಮಿಡಿ ಅಂತೂ ಸ್ಟಾರ್ಟಿಂಗಲ್ಲೇನೆ ಅಷ್ಟು ನಗ್ತಾ ಇದ್ದೀನಿ, ಅಷ್ಟು ನಗ್ತಾ ಇದ್ದೀನಿ, ಅಷ್ಟು ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಆಮೇಲೆ ಒಂದು ಇವ್ರ ಆ್ಯಕ್ಟಿಂಗ್ ಆಗಲಿ, ಇವ್ರ ಫೈಟಿಂಗ್ ಆಗಲಿ ನೆಕ್ಸ್ಟ್ ಲೆವೆಲ್ಗಿದೆ. ಮೂವಿ ಅಂತೂ ಈ ನಡುವೆ ಇರೋದ್ರಲ್ಲಿ ಸೂಪರ್ ಹಿಟ್ ಮೂವಿ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಇದು 100% 100 ಡೇಸ್ ಓಡೇ ಓಡುತ್ತೆ, ನಾನು ಚಾಲೆಂಜ್ ಮಾಡ್ತೀನಿ. ಆಮೇಲೆ ಇವ್ರಿಗೆ ಒಳ್ಳೇದಾಗ್ಲಿ, ತುಂಬಾ ಧನ್ಯವಾದಗಳು.
Thank you so much. ಸೊ ಹೇಳೋದಕ್ಕೇನೂ ಇಲ್ಲ, ಸಿನಿಮಾ ತುಂಬಾ ಚೆನ್ನಾಗಿ ಓಡ್ತಾ ಇದೆ. ತುಳುವಲ್ಲಂತೂ ತುಂಬಾ ರೆಕಾರ್ಡ್ಗಳನ್ನ ಆಲ್ರೆಡಿ ಕ್ರಿಯೇಟ್ ಮಾಡಿದೆ. ಇದಕ್ಕೆಲ್ಲ ಕಾರಣ ನೋಡಿರುವಂತಹ ಜನರು. ಒಂದು ರೀತಿನಲ್ಲಿ ನಮ್ಮ 2 ವರ್ಷದ ಶ್ರಮ ಇದು. ಜೈ ಅನ್ನುವಂತಹ ಸಿನಿಮಾ ಒಂದು ತುಳುವಲ್ಲಿ ಆ ಪೊಟೆನ್ಷಿಯಲ್ ಇದೆ ಅನ್ನುವಂಥದ್ದು ನನಗೆ ಯಾವತ್ತೂ ಕಾಡ್ತಾ ಇದ್ದಂತಹ ವಿಚಾರ. ತುಳು ಸಿನಿಮಾ ಕೂಡ ಕೇವಲ ತುಳುನಾಡಿನಲ್ಲಿ ಮಾತ್ರ ಅಲ್ಲ, ಬೇರೆ ಕಡೆಗಳಲ್ಲೂ ಅಟ್ ಎ ಟೈಮ್ ರಿಲೀಸ್ ಆಗಬೇಕು, ಜನರು ಇನ್ನಷ್ಟು ಜಾಸ್ತಿ ಸಂಖ್ಯೆಯಲ್ಲಿ ನೋಡಬೇಕು ಅನ್ನುವಂಥದ್ದು ನನ್ನ ಯಾವತ್ತೂ ಒಂದು ಕನಸಾಗಿತ್ತು. ಅಂಡ್ ಜೈ ಮುಖೇನ ಆ ಕನಸು ನನ್ಸಾಗ್ತಾ ಇದೆ. 100ಕ್ಕಿಂತಲೂ ಹೆಚ್ಚಿನ ಥಿಯೇಟರ್ಗಳಲ್ಲಿ ರಿಲೀಸ್ ಆಯಿತು ಅಂಡ್ ಅದ್ಭುತವಾಗಿರುವಂತಹ ರೆಸ್ಪಾನ್ಸ್ ಬಂತು. ಅಂಡ್ ಬೆಂಗಳೂರಿನಲ್ಲೂ ಚೆನ್ನಾಗಿ ಹೋಗ್ತಾ ಇದೆ. ಎಲ್ಲ ಕಡೆಗಳಲ್ಲಿ ಜನ ನೋಡಿ ಪ್ರೋತ್ಸಾಹ ನೀಡ್ತಾ ಇದ್ದೀರಾ. Thank you. And Sunil Shetty ಅವರಿಗೆ ನನ್ನ ದೊಡ್ಡ ಅಭಿನಂದನೆ. Because ಬಂದಂಥ ಪ್ರತಿಯೊಬ್ಬರು ಅವ್ರ ಬಗ್ಗೆ ಮಾತಾಡ್ತಾರೆ. ಆ್ಯಂಡ್ ನನ್ನ ಎಲ್ಲ ಕಲಾವಿದರಿಗೆ thank you. And ನನ್ನನ್ನು ನಂಬಿ ಇಷ್ಟು ದೊಡ್ಡ ಇನ್ವೆಸ್ಟ್ಮೆಂಟನ್ನು ಮಾಡಿದಂತಹ ನನ್ನ ಪ್ರೊಡ್ಯೂಸರ್ಸ್ಗಳಿಗೆ ನನ್ನ ದೊಡ್ಡ ಧನ್ಯವಾದಗಳು. ಆ್ಯಂಡ್ ಇಲ್ಲಿಗೆ ಮುಗುದಿಲ್ಲ, ನಮ್ಮ ಓಪನಿಂಗ್ ಅಂತೂ ಭರ್ಜರಿ ಆಗಿತ್ತು. ಆದರೆ ಒಂದು ಸಿನಿಮಾ ಅಂತ ಬಂದಾಗ ತುಂಬ ದಿನಗಳ ಓಡಾಟ, ತುಂಬ ದಿನಗಳ ರನ್ ಬೇಕಾಗುತ್ತೆ. ಇನ್ನಷ್ಟು ಜನರನ್ನ ತಲುಪಬೇಕು ಅಂತಂದ್ರೆ ದಯವಿಟ್ಟು ಸಿನಿಮಾವನ್ನು ನೋಡಿ, ನನ್ನನ್ನು ನಂಬೇಡಿ, ನಾವು ಯಾವತ್ತೂ ಚೆನ್ನಾಗಿದೆ ಅಂತಲೇ ಹೇಳ್ತೀವಿ. ಸೊ ಬಂದಂತಹ ಗೆಸ್ಟ್ಗಳು ಅಥವಾ ಸಿನಿಮಾ ತುಂಬಾ ಜನ ನೋಡಿದ್ದಾರೆ, ಯಾರಾದ್ರೂ ನಿಮ್ಗೆ ಪರಿಚಯ ಇದ್ರೆ ಕೇಳಿ ಹೆಂಗಿದೆ ಅಂತ, ಅವ್ರು ಚೆನ್ನಾಗಿದೆ ಅಂತ ಹೇಳಿದ್ರೆ ದಯವಿಟ್ಟು ನಾಳೆ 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 ಅಂತ ಹೇಳಬೇಡಿ. ಅಂದ್ರೆ ಇವತ್ತು ರಾತ್ರಿ ಆಯ್ತು, ಬಟ್ ನಾಳೆ ಡೆಫಿನೆಟ್ಲಿ ಸಿನಿಮಾ ನೋಡಿ. ಅನ್ಬಾರ್ದಲ್ಲ ಅದರ. Okay, thank you so much.
Thank you, thank you,
ನಿಮ್ಗೆ ಲೇಟ್ ಆಯ್ತು ಗೊತ್ತಿದೆ, ಬಟ್ thank you ಎಲ್ರಿಗೂ. Thank you so much.
thank you everybody.
Thanks a lot. Thank you, thank you.